ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಗೆ ಬಂದಿದೆ ಅಂತ. ನಾನಿವತ್ತು ಫ್ರೂಟ್ ಸಲಾಡ್ ಅಂದರೆ ಕಸ್ಟರ್ಡ್ ಪೌಡ್ರಿಂತ್ರ ಯಾವ ರೀತಿ ಫ್ರೂಟ್ ಇದು ಮಾಡೋದಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ 4 ರೀತಿಯಾದ ಹಣ್ಣುಗಳನ್ನು ತೊಗೊಂಡಿದ್ದೀನಿ. ಪೇರಲೆ ಹಣ್ಣು, ಆರೆಂಜು, ಆ್ಯಪಲ್ಲು ಮತ್ತು ದ್ರಾಕ್ಷಿ ಹಣ್ಣು. ನಿಮಗಿನ್ನೂ ಬೇಕಂದರೆ ಬನಾನಾ, ದಾಳಿಂಬೆ ಹಣ್ಣು, ನಿಮಗಿನ್ನೂ ಯಾವ ಕಿವಿ ಹಣ್ಣು ಮತ್ತು ಡ್ರ್ಯಾಗನ್ ಫ್ರೂಟು, ನಿಮ್ಗೆ ಯಾವ್ಯಾವ ಹಣ್ಣು ಇಷ್ಟನೋ ಆ ಹಣ್ಣು ಎಲ್ಲ ತೊಗೊಂಡು ಇಟ್ಕೊಳ್ಳಿ. ಈಗ ಇದಕ್ಕೆ ನಾನು ನೋಡ್ರಿಲ್ಲಿ ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ, ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಅದನ್ನೇ ಈಗ ನಾವು 2 ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರನ್ನು ಬೌಲ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡ ನಂತರ ಇದು ಕಲಿಸ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಗಂಟು ಇರಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು. ಅದು ಹಾಲು ಹಾಕಿದ ತಕ್ಷಣ ಗಂಟು ಗಂಟಾಗುತ್ತೆ, ಆದ ಕಾರಣ ಕೈ ಬಿಡದೆ ಹಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಗ ಗಂಟೆಲ್ಲ ಒಡೆಯುತ್ತವೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಒಂದು ಗಂಟು ಉಳಿಯೋದಿಲ್ಲ. ನೋಡ್ರಿಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಡು ಈಗ ಎಲ್ಲ ಹಣ್ಣನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಈ ರೀತಿ ಕಲಿಸ್ಕೊಂಡು ಎತ್ತಿಟ್ಕೊಳ್ಳಿ. ಈಗ ಹಾಲನ್ನು ಕಾಯಿಸೋಣ. ನೋಡಿಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾನು 1/4 ಲೀಟ್ರ್ ಆಗೋಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಚೆನ್ನಾಗಿ ಕುದಿ ಬರಲಿ, ಸ್ವಲ್ಪ ಅಂದರೆ ಸ್ವಲ್ಪ ಕಾಯಲಿ. ಇವು ಮೊದಲೇ ಕಾಯಿಸಿ ಆರಿಸಿದ ಹಾಲಾಗಿರ್ತವೆ. ಆನಂತರ ಅದಕ್ಕೇ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಸಕ್ಕರೆ ಕೂಡ ಕರಗುವಷ್ಟು ತಿರುಗಿಸಿ ಚೆನ್ನಾಗಿ, ಆಗ ಹಾಲನ್ನು ಕುದಿಯುತ್ತೆ, ಸಕ್ಕರೆಯು ಕರಗುತ್ತೆ. ಈಗ ಅದಕ್ಕೇ ಕಸ್ಟರ್ಡ್ ಪೌಡ್ರು ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಹಾಲಿಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡ ನಂತರ ಈ ರೀತಿಯಾಗಿ ಕಲಸ್ಕೊಳ್ಳಿ, ಅದು ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಅದು ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕೈ ಬಿಡದೆ ಇರೋ ರೀತಿ ಬಾಡಿಸ್ಕೊಳ್ಳಿ. ಅದು ನೋಡಿ ಕುದೀತಾ ಕುದೀತಾ ನೋಡಿ ಗಟ್ಟಿ ಆಗ್ತಾ ಇದೆ. ನೋಡಿ, ಈ ರೀತಿಯಾಗಿ ಗಟ್ಟಿ ಆಗಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ ಅದನ್ನು. ನೋಡಿ, ಈಗ ಕುದಿ ಬಂದಿದೆಯಲ್ಲ, ಈ ರೀತಿ ಕುದಿಸ್ಕೊಂಡ್ರೆ ಚೆನ್ನಾಗಿ ಗಟ್ಟಿ ಬರುತ್ತೆ. ಈಗ ನೋಡಿ, ಇದು ರೆಡಿಯಾಗಿದೆ, ತಣ್ಣಗೆ ಕೂಡ ಆಗಿದೆ. ಈಗ ಇದಕ್ಕೆ ನಾವು ಯಾವೆಲ್ಲ ಫ್ರೂಟ್ಸ್ನ ತೊಗೊಂಡಿದ್ವಿ ಎಲ್ಲನೂ ಸೇರಿಸ್ಕೊಳ್ಳೋಣ. ಇದು ನೋಡಿ ಪೇರ್ಲೆ ಅಂದರೆ ಪ್ಯಾರ್ಲೆ ಹಣ್ಣು ಅಂತೀವಲ್ಲ ಅದು. ಆನಂತರ ಒಂದು ಆರೆಂಜನ್ನು ತೊಗೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಆ್ಯಪಲ್ ತೊಗೊಂಡಿದ್ನಲ್ಲ ಸೇಬು ಹಣ್ಣು, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಆನಂತರ ಇದಕ್ಕೆ ದ್ರಾಕ್ಷಿ ಹಣ್ಣು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಎಲ್ಲ ರೀತಿಯ ಹಣ್ಣುಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕಲಸಿ ನೋಡಿ, ಈಗ ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಅಂದರೆ ಮಧ್ಯಾಹ್ನ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಈಗಂತೂ ಬೇಸಿಗೆ ಕಾಲ ಶುರುವಾಗಿದೆ. ಈ ಹಣ್ಣುಗಳನ್ನು ಕೊಟ್ಟರೆ ಮಕ್ಕಳು ಒಂದೊಂದಾಗಿ ತಿನ್ನೋದಿಲ್ಲ, ಅರ್ಧ ತಿನ್ನೋದು ಅರ್ಧ ಇಡೋದು ಮಾಡ್ತಾರೆ. ಈ ರೀತಿ ಎಲ್ಲ ಫ್ರೂಟ್ಸ್ ಹಾಕಿ ಈ ರೀತಿ ಮಾಡಿಕೊಡಿ, ಅವರು ಎಲ್ಲನೂ ಖಾಲಿ ಮಾಡ್ತಾರೆ. ಬನ್ನಿ, ಈಗ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದಕ್ಕೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬಂದಿದೆ. ಹಾಗಾಗಿ ನೋಡಿ, ಫುಲ್ ಕೂಲಾಗಿ ಥಂಡ ಥಂಡ ಅಂತೀವಲ್ಲ, ಆ ರೀತಿಯಾಗಿ ಚಿಲ್ಲಾಗಿ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಒಂದ್ಸಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮಕ್ಕಳಿಗೆಲ್ಲ ಈ ಬೇಸಿಗೆಯಲ್ಲಿ ಈ ರೀತಿ ಮಾಡಿಕೊಡಿ. ಅಥವಾ ಬೇಸಿಗೆಗಿಂದೆಲ್ಲ ಮನೆಗೆ ನೆಂಟರು ಬರೋದು ಕೂಡ ಜಾಸ್ತಿ, ಈ ರೀತಿಯಾಗಿ ಮಾಡಿಕೊಡಿ, ಚೆನ್ನಾಗಿ ಖುಷಿ ಖುಷಿಯಾಗಿ ತಿಂತಾರೆ. ಹಾಗೆ ನಮಗೆ ಇದು ಮಾಡಿಕೊಟ್ಟಿದ್ರಪ್ಪ ಅನ್ನೋದು ನೆನಪಾಗುತ್ತೆ. Thank you.